ಬಂಧಿಸಿ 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 ದುಷ್ಕರ್ಮಿಗಳನ್ನು ದುಷ್ಕರ್ಮಿಗಳನ್ನು ದುಷ್ಕರ್ಮಿಗಳನ್ನು, ಕಿಡಿಗೇಡಿಗಳನ್ನು ಕಿಡಿಗೇಡಿಗಳನ್ನು, ದುಷ್ಕರ್ಮಿಗಳನ್ನು, ದೇಶದ್ರೋಹಿಗಳನ್ನು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಿಡಿಗೇಡಿಗಳನ್ನು, ಕಿಡಿಗೇಡಿಗಳನ್ನು, ದೇಶದ್ರೋಹಿಗಳನ್ನು, ದೇಶದ್ರೋಹಿಗಳನ್ನು, ಕಿಡಿಗೇಡಿ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಗಲಭೆ ಮಾಡ್ತಿರೋ ಕಿಡಿಗೇಡಿಗಳಿಗೆ, ಜಾತಿ ಜಾತಿಗಳ ಮದುವೆ ಕಿಡಿಗೇಡಿಗಳಿಗೆ, ದುಷ್ಕರ್ಮಿಗಳಿಗೆ, ಕೋಮು ಗಲಭೆ ಮಾಡಲು ಹೊರಟಿರುವ ದುಷ್ಕರ್ಮಿಗಳಿಗೆ, ಕಿಡಿಗೇಡಿಗಳನ್ನು ಬೆಂಬಲಿಸುತ್ತಿರುವ ನಾಯಕರುಗಳಿಗೆ, ಕಿಡಿಗೇಡಿಗಳನ್ನು ಬೆಂಬಲಿಸುತ್ತಿರುವ ನಾಯಕರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೋಮು ಗಲಭೆ ಮಾಡ್ತಿರೋ ದುಷ್ಕರ್ಮಿಗಳಿಗೆ, ಕೋಮು ಗಲಭೆ ಮಾಡ್ತಿರೋ ದುಷ್ಕರ್ಮಿಗಳಿಗೆ, ದೇಶದ್ರೋಹಿಗಳಿಗೆ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ದುಷ್ಕರ್ಮಿಗಳಿಗೆ, ಕೆಲಸ ಮಾಡ್ತಿರೋ ದುಷ್ಕರ್ಮಿಗಳಿಗೆ, ಜಾತಿಗಳ ನಡುವೆ ದುಷ್ಕರ್ಮ ಮಾಡ್ತಿರೋ ದೇಶದ್ರೋಹಿಗಳಿಗೆ ತೊಲಗಲೆ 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 ತೊಲಗಲೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ರಾಷ್ಟ್ರಧ್ವಜವನ್ನು ಸರ್ಕಾರಿ ಕಚೇರಿಗಳಲ್ಲಿ ಮಾಡ್ತಕ್ಕ ಹಾಕ್ತಕ್ಕಂಥದ್ದು ನಮ್ಮಲ್ಲಿ ಸರಿ. ಆದರೆ ಸರ್ಕಾರಿ ಕಚೇರಿನಲ್ಲಿ ಒಂದು ದೇವರ ಫೋಟೋವನ್ನು ಧ್ವಜವನ್ನು ಹಾಕಿರ್ತಕ್ಕಂಥದ್ದು ಕ್ಷಮ್ಯ ಅಪರಾಧ. ಯಾಕೆಂದರೆ ಇದು ಜಾತ್ಯತೀತ ಸರ್ಕಾರ, ಈ ನಾಡು ಎಲ್ಲ ಜನಾಂಗದವರು ಎಲ್ಲ ಧರ್ಮದವರು ಇರ್ತಕ್ಕಂಥದ್ದು. ಆದರೆ ಸರ್ಕಾರಿ ಕಚೇರಿಯಲ್ಲಿ ದೇವರ ಧ್ವಜವನ್ನು, ಆಂಜನೇಯ ಧ್ವಜವನ್ನು ಅವರು ದೇವಸ್ಥಾನದಲ್ಲಿ ಹಾಕೊಳ್ಳಿ, ಅವರು ಮನೆಗಳಲ್ಲಿ ಹಾಕೊಳ್ಳಿ, ಎಲ್ಲಿ ಬೇಕಾದ್ರೆ ಹಾಕೊಳ್ಳಿ. ಬಟ್ ರಾಷ್ಟ್ರದ ಧ್ವಜನ ಸ್ವತಂತ್ರ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ದಿನಾಚರಣೆ ಇವುಗಳಲ್ಲಿ ರಾಷ್ಟ್ರಧ್ವಜ ಮಾತ್ರ ಹಾಕಬೇಕು ಅದು ಸರ್ಕಾರಿ ಕಚೇರಿ. ಆ ಒಂದು ನಿಯಮವನ್ನು ಉಲ್ಲಂಘಿಸಿದಂಥ ಒಬ್ಬ ಪಿ ಡಿ ಒಗೆ ಸರ್ಕಾರ ಏನಿದೆ ಕ್ರಮ ತಗೊಂಡಿದೆ, ಅದು ಸಪ್ರೇಟ್. ಆದರೆ ಆ ಒಂದು ಘಟನೆಯನ್ನು ನೆಪ ಮಾಡಿಕೊಂಡು ಈ ಕೋಮು ಗಲಭೆಯನ್ನು ಸೃಷ್ಟಿ ಮಾಡಿ ಉತ್ಪತ್ತಿ ಮಾಡಿ ಆ ಜನರಲ್ಲಿ ಒಬ್ರಿಗೊಬ್ಬರಿಗೆ ಅಶಾಂತಿ ಮತ್ತು ಈ ಒಂದು ಇದನ್ನು ಮಾಡಿರ್ತಕ್ಕಂಥದ್ದು ಇದು ದುರುದ್ದೇಶದಿಂದ ಭಾರತೀಯ ಜನತಾ ಪಾರ್ಟಿಯವರು ಬೇಕು ಅಂತ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವರಿಗೆ ಜನಗಳಿಗೆ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅವ್ರ ಸಾಧನೆ ಏನಿಲ್ಲ, ಜನಗಳ ಮುಂದೆ ಸಾಧನೆ ಏನೂ ಇಲ್ಲ. ಇದು ನಮ್ಮ ಸರ್ಕಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಗ್ಯಾರಂಟಿ, ಐದು ಗ್ಯಾರಂಟಿಗಳಿರ್ಬೋದು, ಅವ್ರ ಹಿಂದಿನ ಸರ್
ಒಟ್ಟಾರೆ ಬಿಜೆಪಿ ಅವರು ಹೇಳ್ತಿರೋದು ಸರ್, ಹಿಂದೂ ವಿರೋಧಿಗಳು ಕಾಂಗ್ರೆಸ್ ಅವರು, ಕಾರ್ಯಕರ್ತರಾಗಿರ್ಬೋದು, ಕಾಂಗ್ರೆಸ್ ಅವರು.
ಹಿಂದೂ ಯಾವ ಗ್ಯಾರಂಟಿ ಇರೋದಕ್ಕಾಗಿ ಅದು ತೊಂದರೆ. ಈ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಇದೆಯಲ್ಲ, ಯಾವ್ದಾದ್ರು ಒಂದು ಧರ್ಮಕ್ಕೆ, ಒಂದು ಜಾತಿಗೆ, ಒಂದು ಕೋಮ್ಗಿದೆಯಾ? ಸ್ತ್ರೀಶಕ್ತಿ ಎಲ್ಲ ಹೆಂಗಸರು, ಎಲ್ಲ ಜನ ಹೆಂಗಸರು ಎಲ್ಲ ಕಡೆ ಓಡಾಡ್ತಾ ಇಲ್ವಾ? ಅದೊಂದು ಧರ್ಮಕ್ಕೆ ಒಂದು ಕೋಮಿಗೆ ಸೇರಿದೆಯಾ? ಅಥವಾ ನಮ್ಮ ಭಾಗ್ಯ ಜ್ಯೋತಿ ಭಾಗ್ಯ ಜ್ಯೋತಿ ಗ್ಯಾರಂಟಿ ಮಾಡ್ತಿದಾರಲ್ಲ, ಇದು ಭಾರತೀಯ ಜನತಾ ಪಾರ್ಟಿಯವರು ಯೂಸ್ ಮಾಡ್ಕೋತಾ ಇರೋ ಅದನ್ನು ಬಿಟ್ಬಿಟ್ಟಿದ್ದಾರ? ಅಥವಾ ಭಾರತೀಯ ಜನತಾ ಪಾರ್ಟಿ ಇರ್ತಕ್ಕಂಥ ಹೆಂಗಸರುಗಳು ಅವ್ರು ಓಡಾಡ್ತಾ ಇಲ್ವಾ ನಮ್ಮ ವಾಹನಗಳಲ್ಲಿ? ಹೀಗೆ ಇವರು ಸರ್ವಧರ್ಮವನ್ನ ಎಲ್ಲರಿಗೂ ಬೇಕಾದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸಹಿಸೋಕ್ಕಾಗ್ತಾ ಇಲ್ಲ. ಅವ್ರಿಗೆ ಅವ್ರ ಕೊಡುಗೆ ಏನೂ ಇಲ್ಲ. ಜನಕ್ಕೆ ಕೊಡುಗೆ ತೋರಿಸ್ತಕ್ಕಂಥ ಮುಂದಿನ ಎಲೆಕ್ಷನಲ್ಲಿ ನಮ್ಮ ಸಾಧನೆ ರಾಮ ಒಂದು ಬಿಟ್ಬಿಟ್ರೆ, ಅಯೋಧ್ಯೆ ರಾಮನೊಂದು ಬಿಟ್ಬಿಟ್ರೆ ಏನೂ ಅವ್ರು ತೋರಿಸ್ತಾ ಇಲ್ಲ. ನಮ್ಮೂರಲ್ಲಿ ಪ್ರತಿಯೊಂದು ಹಳ್ಳಿಗಳು ರಾಮ ಮಂದಿರ ಇದೆಯಪ್ಪ, ನಾವು ಕೈ ಮುಗಿತೀವಿ, ದಿನ ಇದು ಮಾಡ್ತಾ ಇದ್ವಿ. ಅಯೋಧ್ಯೆಗೆ ಅವ್ರು ಕೈ ಮುಗಿಬೇಕು ಅಂತೇನಿಲ್ಲ, ನಮ್ಮ ಮನಸ್ಸಲ್ಲಿದ್ದರೆ ಸಾಕು ದೇವರು ರಾಮ ಅಂತ. ಹಳ್ಳಿಗಳಿದೆ ರಾಮಂದಿರ ಮಾಡ್ತಾ ಇದ್ದೀವಿ ಪೂಜೆ ಮಾಡ್ತಾ ಇದ್ದೀವಿ. ಇವರು ಕ್ಷುಲ್ಲಕ ಕಾರಣವನ್ನು ತಗೊಂಡು ಕೋಮು ಗಲಭೆ ಸೃಷ್ಟಿ ಮಾಡಿ ಅದನ್ನ ದೊಡ್ಡದು ಮಾಡಬೇಕು ಅಷ್ಟೇ ಇವರ ಉದ್ದೇಶ. ಹಳ್ಳಿನಲ್ಲಿ ಸಣ್ಣ ಕೋಮು ಗಲಭೆ ಸೃಷ್ಟಿ ಮಾಡೋದು, ಅದನ್ನ ನೋಡಿ ಅಲ್ಲಿ ಆ ನಮ್ಮ ಕನಕದಾಸ ಹಾಸ್ಟೆಲ್ಗೆ ಹೋಗಿ ಕಲ್ಲು ಹೊಡೆದಿರ್ತಕ್ಕಂಥದ್ದು ಅದು ಎಷ್ಟು ಸಣ್ಣದು, ಯಾಕೆ ಹೊಡಿಬೇಕು, ಯಾಕೆ ಪ್ರಚೋದನೆ ಮಾಡ್ಬೇಕು ಅದನ್ನು? ಇದು ಕೋಮು ಗಲಭೆ ಅಲ್ವಾ ಇದು? ಇವರು ಸೃಷ್ಟಿ ಮಾಡ್ತಕ್ಕಂಥದ್ದು, ಶಾಂತಿ ಭಂಗ ಮಾಡ್ತಕ್ಕಂಥದ್ದು, ಶಾಂತಿ ಕದ ಕದರ್ತಕ್ಕಂಥದ್ದು, ಇದು ಬಹಳ ಹೇಯವಾದಂಥ ಕೆಲಸ. ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮನಸ್ಸಲ್ಲಿ ಇಟ್ಕೊಂಡು ಇವರು ಕುರುಬ ಸಮಾಜ ಅವ್ರ ಮೇಲೆ ಇರ್ತಕ್ಕ ಪ್ರಕೋಪನ ಆ ಕನಕದಾಸ ಹಾಸ್ಟೆಲ್ ಮೇಲೆ ಹೋಗಿ ಕಲ್ಲು ಹೊಡಿತಕ್ಕಂಥದ್ದು ಇದು. ಇವರು ಎಷ್ಟು ಸಣ್ಣ ಬುದ್ಧಿ ತೋರಿಸ್ತಾ ಇದ್ದಾರೆ ಅಂಥವ್ರು ನಿಜವಾಗ್ಲೂ ಬಂಧಿಸ್ಬೇಕು, ಅವ್ರಿಗೆ ಬಂಧಿಸಿ ಅವ್ರಿಗೆ ಶಿಸ್ತು ಕ್ರಮ ತಗೋಬೇಕು ಅಂತ ನಾವು ಒತ್ತಾಯ. ಇಂಥದ್ದು ಘಟನೆ ನಡೀಬಾರ್ದು, ಶಾಂತಿಯುತವಾಗಿ ಇಂಥ ಘಟನೆ ನಡೀಬಾರ್ದು. ಇವ್ರು ಮಾಡಿರೋ ಸಾಧನೆ ಮುಂದೆ ಜನಕ್ಕೆ ಹೇಳಿ ಹೇಳಿ, ಅಥವಾ ನಮ್ಮ ತೊಂದರೆಗಳಿಗೆ ನಮ್ಮ ಏನಾರು ಲೋಪದೋಷಗಳಿದ್ರೆ ಸರ್ಕಾರ ಹೇಳಿ ಬಂದು ಮಾಡಿ.
ಈಗ ಮನವಿ ಪತ್ರ ಕೊಟ್ಟಿದ್ದಾರೆ, ಮನವಿ ಪತ್ರ ಕೊಟ್ಟಿದ್ದಾರೆ.
ಈ ನಾವು ಕೃತಜ್ಞತೆ.
ಅದು ಬಿಡಿ ಕೊಡಿ.
ಇವ್ರಿಗೆ ಯಾರು ಇವರಿಗೆ ಪ್ರಚೋದನೆ ಮಾಡಿ ಯಾರು ಶಾಂತಿ ಭಂಗ ಮಾಡಿದ್ದಾರೆ, ಹಾಸ್ಟೆಲ್ ಮೇಲೆ ಕಲ್ಲು ಹೊಡೆದಿದ್ದಾರೆ, ಮತ್ತು ಇವರೇನು ಭಾವಚಿತ್ರಗಳಿಗೆಲ್ಲ ಅವಮಾನ ಮಾಡಿದ್ದಾರೆ, ಅಂಥವ್ರನ್ನ ಬಂಧಿಸಿ ಕ್ರಮ ತಗೊಳ್ಳಿ ಅಂತ ನಾವು ಒತ್ತಾಯ ಮಾಡ್ತೀವಿ.
Thank you sir.
ಮುಂದೆ.
ಈ ಪ್ರೊಟೆಸ್ಟು ನಿನ್ನೆ ದಿನ ಮಂಡ್ಯದಲ್ಲಿ ನಡೆದಂಥ ಪ್ರತಿಭಟನೆಯಲ್ಲಿ ಆ ಪ್ರತಿಭಟನೆ ಮಾಡೋಕ್ಕೆ ನಮ್ಮದೇನು ಅಭ್ಯಂತರಗಳಿಲ್ಲ, ಮಾಡಲಿ. ಆ ಪ್ರತಿಭಟನೆಯ ಒಂದು ಇದನ್ನು ತಗೊಂಡು Mysore ಬೆಂಗಳೂರು ರೋಡ್ನಲ್ಲಿರತಕ್ಕಂಥ ಕುರುಬರ ಸಂಘದ ಕಟ್ಟಡ, ಅಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಕಲ್ಲು ಹೊಡೆದು ಅಲ್ಲಿ ನಮ್ಮ ಸಂಗೊಳ್ಳಿ ರಾಯಣ್ಣನವರು, ಕನಕದಾಸರು, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಎಲ್ಲರ ಫೋಟೋಗಳಿದೆ, ಅದಕ್ಕೆ ಹೊಡೆದಿದ್ದೇನೆ ಎಲ್ಲ ಅರ್ದಿ ಮತ್ತು ಮಕ್ಕಳಿಗೆಲ್ಲ ಒಂದು ಭಯ ಹುಟ್ಟಿಸಿ ಮತ್ತೆ ಏಕಾಏಕಿ ಯಾರು ಕೇಳದೆ ಮಾಡದೆ ಕಾಂಪೌಂಡ್ ನೆಗೆದು ಬಂದಿದ್ದೇನೆ ಒಳಗೆ ಇದು ಮಾಡಿದ್ದಾರೆ. ಅದ್ರ ಅದ್ರ ವಿರುದ್ಧ ನಾವು ಇವತ್ತು ಏನು ಗೃಹ ಸಚಿವರಿದ್ದಾರೆ ಅವ್ರಿಗೆ ನಮ್ಮ ಇದನ್ನ ಹೇಳ್ಬೇಕು ಅಂತೇಳಿ ಡಿ ಸಿ ಅವ್ರಿಗೆ ನಾವು ಇವತ್ತು ಅವ್ರಿಗೊಂದು ಮೆಮೊರಾಂಡಮ್ ಕೊಟ್ಟಿದ್ದೀವಿ.
ಯಾಕೆ ಸರ್ ಅವ್ರ ಮನಸ್ಥಿತಿ ಸರಿ ಇಲ್ವಾ? ಯಾಕೆ ಈ ತರ ಮಾಡ್ತಿದ್ದಾರೆ?
ಮನಸ್ಥಿತಿ ಸರಿ ಇದೆಯೋ ಇಲ್ವೋ ಅಂತ ಈಗಾಗಲೇ ನೀವು ದೃಶ್ಯ ಮಾಧ್ಯಮದವರೆಲ್ಲ ತೋರಿಸ್ತಾ ಇದ್ದೀರಿ, ಅವ್ರನ್ನ ನೀವು ನೋಡಿರ್ಬೋದು. ಆ ದೃಶ್ಯ ಮಾಧ್ಯಮದಲ್ಲಿ ಸುಮಾರು ಕೆರಗೋಡ್ನಿಂದ ಮಂಡ್ಯಕ್ಕೆ ಬರೋ ತನಕ ಒಂದು ಹದಿಮೂರಿಂದ ಹದಿನೈದು ಕಿಲೋಮೀಟರ್ ಆಗ್ಬೋದು. ಅಷ್ಟು ದೂರ ಇರೋಂಥ ಒಬ್ಬ ಹಿಂದುಳಿದ ನಾಯಕ ಮುಖ್ಯಮಂತ್ರಿಗಳ ಫೋಟೋ ಫ್ಲೆಕ್ಸ್ ಎಲ್ಲೆಲ್ಲಿದೆ ಅಲ್ಲೆಲ್ಲನೂ ಅದನ್ನ ಕಿತ್ತಾಕಿದ್ದೇನೆ, ಕಾಲ್ನಲ್ಲಿ ತುಳಿದು ಬಂದಿದ್ದಾರೆ. ಅವ್ರ ಕ್ರೌರ್ಯ ಎಷ್ಟಿರ್ಬೋದು ಅಂತ ನೋಡ್ಬೋದು ನೀವು. ಸಾತ್ನೂರು ಅಂತ ಒಂದು ಊರಿನಲ್ಲಿ ಇವರು ಬರ್ಬೇಕಾದ್ರೆ ಒಂದು ಊರು ಪಾಪ ಯಾರ್ದೋ ಮನೆ ಮೇಲೆ ಅವರು ಫ್ಲೆಕ್ಸ್ಗಳು ಹಾಕೊಂಡಿರ್ತಾರೆ. ಆ ಮನೆ ಮೇಲೆ ನುಗ್ಗಿ ಆ ಫ್ಲೆಕ್ಸ್ನ ಕೀಳ್ತಾರೆ. ಅದ್ರಲ್ಲಿ ಸುಮಾರು ಒಂದು ಹದಿನೈದು ಹದಿನಾರು ವರ್ಷ ಒಬ್ಬ ಬಾಲಕ ಇರ್ಬೋದು ಅಂತ ಕಾಣಿಸುತ್ತೆ. ಅವನ ಕ್ರೌರ್ಯ, ಅವನ ಮುಖ ನೋಡ್ಬೇಕಾಗಿತ್ತು ನೀವು, ಅವ್ನಿಗೆ ಎಷ್ಟು ಕೋಪ, ಎಷ್ಟು ಪ್ರಚೋದನಕಾರಿಯಾಗಿ ಅವನನ್ನ ಬಿಂಬಿಸಿದ್ರು ಅಂತ. ಇವರು ಆ ಫ್ಲೆಕ್ಸ್ನ ಕೀಳ್ತಾರಲ್ಲ, ಆ ಫ್ಲೆಕ್ಸ್ ಕೀಳೋ ಬರದಲ್ಲಿ ಮೇಲ್ಗಡೆ ಹೈ ಟೆನ್ಷನ್ ವೈರ್ ಇದೆ, ಎಲೆಕ್ಟ್ರಿಕ್ ವೈರು. ನಾಳೆ ದಿನ ಟಚ್ ಆಗಿ ಏನಾರು ಆದ್ರೆ ಮಗುಗೆ ಯಾರು ಹೊಣೆ? ಇವ್ರೇನು ಆಯೋಜನೆ ಮಾಡಿ ಪ್ರತಿಭಟನೆ ಮಾಡಿದ್ರೆ ಅವ್ರೇನು ಹೊಣೆ ಆಗ್ತಾರಾ? ಏನೋ ಅವ್ರ ಕೈಯಲ್ಲಿ ಇರೋದು ಇದು ತಗೊಳ್ಳಿ ಅಂತ ಕೊಟ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಆದ್ರಿಂದ ನಮ್ಮ ಯುವಕರು ಮತ್ತೆ ನಮ್ಮ ತಂದೆ ತಾಯಿಗಳು ಮತ್ತೆ ಕುಟುಂಬದವರು ಬಹಳ ಎಚ್ಚರಿಕೆಯಿಂದಿರಿ. ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಈ ತರ ಪ್ರಚೋದನಕಾರಿ ಇದಕ್ಕೆ ದಯವಿಟ್ಟು ಕಳಿಸ್ಕೊಡ್ಬೇಡಿ ಅಂತ ಅವ್ರನ್ನ ನಾನು ಮನವಿ ಮಾಡ್ತೀನಿ.
ದೂರು ಕೂಡ ಸಲ್ಲಿಸ್ತೀರಾ ಸರ್? ಆ ಥರ ಏನಾದ್ರು ಮಾಡ್ತೀರಾ?
ದೂರಿಗೆ ಆಲ್ರೆಡಿ ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ನೋಡಿ, ಇವತ್ತು Mysore, ಬ್ಯಾಂಗ್ಳೂರ್, ಚಿಕ್ಕಮಗಳೂರು ಮತ್ತು ಮಂಡ್ಯ ಮತ್ತು ಇನ್ನು ಇತರೆ ಬೇರೆ ಸ್ಥಳಗಳಲ್ಲೂ ನಡೀತಾ ಇದೆ. ಎಲ್ಲ ಕಡೆ ದೂರು ಕೊಟ್ಟಿದ್ದೀವಿ. ಈಗ
ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂದಿನ ಹೋರಾಟ ಹೇಗಿರುತ್ತೆ?
ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ಅದಕ್ಕೆ ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ. ಅದಕ್ಕೆ
ಓಕೆ, ಇದ್ರ ಹಿಂದೆ ಯಾರು ಇದ್ದಾರಾ ಅಂತ?
ಇದ್ರ ಹಿಂದೆ ಇದ್ದಾರೆ ಅಂತ ನೀವೇ ದೃಶ್ಯ ಮಾಧ್ಯಮದವ್ರು ತೋರಿಸ್ತಾ ಇದ್ದೀರಿ. ಮಕ್ಕಳಿಗೆ ಅವ್ರಿಗೇನು ಗೊತ್ತಿಲ್ಲ, ಏನಿಲ್ಲ, ಅವ್ರಿಗೆ ಪ್ರಚೋದನಕಾರಿಯಾಗಿ ಭಾಷಣ ಮಾಡೋದು, ಅವ್ರು ಆ ಥರ ಸರಿ ಇಲ್ಲ, ಇವ್ರು ಈ ಥರ ಸರಿ ಇಲ್ಲ ಅಂತೇಳಿ ಒಬ್ಬ ಹಾಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಮೇಲೆ ಪ್ರಚೋದನಕಾರಿಯಾಗಿ ತಿಳಿಸಿ ಅವ್ರ ಫೋಟೋ ಫ್ಲೆಕ್ಸ್ ಎಲ್ಲಿ ಕಾಣ್ತದೆ ಅಲ್ಲೆಲ್ಲರೂ ಇವರು ದಾಳಿ ಮಾಡೋ ಅಷ್ಟು ಪ್ರಚೋದನಕಾರಿಯಾಗಿ ಮಾಡಿದ್ದಾರೆ.
Nandini, Bharat news T V, Mysuru.